ವಿಶ್ವ ಕುಖ್ಯಾತ ಜೋಗ ಸದ್ಯ ಇದೇ ರೀತಿಯಾಗಿದೆ ಜೋಗ ಜಲಪಾತ. ರೀಲ್ಸ್ ನೋಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವ ವಿಡಿಯೋ ನೋಡಿಕೊಂಡು ಬರುವ ಜನರು ಇಲ್ಲಿಗೆ ಬಂದ ಮೇಲೆ ನಿರಾಶರಾಗೋದು ಗ್ಯಾರಂಟಿ. ಯಾಕಂದರೆ ಇಲ್ಲಿ ಮಂಜು, ಮಳೆ ಜೋಗ ವೀಕ್ಷಣೆಗೆ ಅಡ್ಡಿಯಾದರೆ, ಮತ್ತೊಂದು ಕಡೆ ಬರೋಬ್ಬರಿ ನೂರ ಎಂಬತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೀತಾ ಇರುವ ಕಾಮಗಾರಿಗಳಿಂದ ಪ್ರವಾಸಿಗರಿಗೆ ಕಿರಿಕಿರಿ ತಪ್ಪಿದ್ದಲ್ಲ. ಅದರಲ್ಲೂ ಶನಿವಾರ ಭಾನುವಾರವಂತೂ ಇಲ್ಲಿ ಕಾಲಿಡೋದಕ್ಕೂ ಜಾಗವಿರೋದಿಲ್ಲ. ಬೆಂಗಳೂರು ಸೇರಿದಂತೆ ಇತರ ಕಡೆಯಿಂದ ಬರುವ ಪ್ರವಾಸಿಗರು ವಿಡಿಯೋದಲ್ಲಿ ನೋಡಿದ್ದು ಒಂದು, ಇಲ್ಲಿ ಕಾಣ್ತಾ ಇರೋದು ಮತ್ತೊಂದು ಅಂತ ಬೈದುಕೊಳ್ಳೋದು ಕಾಮನ್ ಆಗಿ ಬಿಟ್ಟಿದೆ. ಇಲ್ಲಿ ಒಂದು ಸತ್ಯವನ್ನ ನಿಮಗೆ ಹೇಳ್ತೀವಿ ಕೇಳಿ. ವಿಶ್ವವಿಖ್ಯಾತ ಜೋಗಕ್ಕೆ ಕಳೆ ಬರೋದು, ನಯಾಗರ ಫಾಲ್ಸ್ನಂತೆ ಕಾಣೋದು ಲಿಂಗನಮಕ್ಕಿ ಜಲಾಶಯದಿಂದ ಬರೋಬ್ಬರಿ ಒಂದು ಲಕ್ಷ ಕ್ಯೂಸೆಕ್ ನೀರನ್ನು ಹೊರಬಿಟ್ಟಾಗ ಮಾತ್ರ. ರಾಜ, ರಾಣಿ, ರಾಕೆಟ್, ರೋರರ್ ವೈಭವ ಜೊತೆಗೆ ಮಕ್ಕಳು ಮರಿಮಕ್ಕಳು ಆಗ ಬಂದೇ ಬರ್ತಾರೆ. ಈ ಬಾರಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿದ್ದು, ಮುಂಬರುವ ದಿನಗಳಲ್ಲಿ ಮಳೆಯ ಪ್ರಮಾಣ ಹೆಚ್ಚಾದರೆ ಜೋಗ ನೋಡುವವರಿಗೂ ಅನುಕೂಲವಾಗಲಿದೆ. ಅಲ್ಲಿವರೆಗೂ ವೆಯ್ಟ್ ಮಾಡಿದರೆ ಒಳ್ಳೆಯದು. ಸುಮ್ಮನೆ ನೂರಾರು ಕಿಲೋಮೀಟರಿಂದ ಬಂದು ನಿರಾಶರಾಗಬೇಡಿ ಅನ್ನೋದೇ ನಮ್ಮ ಅಭಿಪ್ರಾಯ.